ಎಲ್ಲ ಗುಡಿಸ್ಲು ಮನೆಗಳು ಕಾಣಿಸ್ತಿದಾವೆ ಸರ್.
Very good. ಅದರಲ್ಲಿ ನೀವೆಲ್ಲಿದ್ದೀರಿ ನೋಡಿ. ಗೊತ್ತಾಗುತ್ತೆ ನೋಡಿ. ಅದರಲ್ಲಿ ನೀವೆಲ್ಲಿದ್ದೀರಿ, ಏನಾಗಿದ್ದೀರಿ ನೋಡಿ. ಇನ್ನೂ ಸ್ವಲ್ಪ ಆಳವಾಗಿ ಗಮನಿಸ್ತಾ ಇರಿ. ಆ ಗುಡಿಸ್ಲ ಹತ್ರ ಯಾರಾದ್ರೂ ಜನ ಕಾಣಿಸ್ತಾರ ನೋಡಿ. ವ್ಯಕ್ತಿಗಳು ಓಡಾಡ್ತಾ ಇರೋದು, ಕೂತಿರೋದು.
ಒಂದು ಸಣ್ಣ ಹುಡುಗಿ ಜೋಕಾಲಿ ಆಡೋದು ಕಾಣಿಸ್ತಿದೆ ಸರ್.
Very good. ಅದು ಯಾರು ನೋಡಿ, ನೀವೇನಾ ಯಾರು ನೋಡಿ ಸ್ವಲ್ಪ. ಮತ್ತೆ ಯಾರಿದ್ದಾರೆ ನೋಡಿ ಸುತ್ತಮುತ್ತ. ಆ ಹುಡುಗಿ ಮನೆಯನ್ನ ನೋಡಿ, ಆ ಹುಡುಗಿ ತಂದೆ ತಾಯಿ ಕಾಣಿಸ್ತಾರ ನೋಡಿ.
ಯಾರೊಬ್ರು ಕರ್ರನ ವ್ಯಕ್ತಿ ಕಾಣಿಸ್ತಾ ಇದ್ದಾರೆ ಸರ್.
Very good. ಏನಾಗ್ಬೇಕು ನೋಡಿ, ಅವ್ರು ಯಾರು?
ಆ ಹುಡುಗಿ ತಂದೆ ಅಂತ ಬರ್ತಾ ಇದೆ ಸರ್.
Very good. ಆ ಹುಡುಗಿ ನೀವೇ ನೋಡಿ.
ಇರ್ಬೋದು ಅನಿಸ್ತಿದೆ ಸರ್.
ಆ ಹುಡುಗಿ ಲೈಫಲ್ಲಿ ನಡೆದಂತಹ ಏನಾದ್ರೂ ಘಟನೆಗಳು ನೆನಪಿಗೆ ಬರ್ತದ ನೋಡಿ. ಆ ಹುಡುಗಿಯ ಹೆಸರು ಏನಾದ್ರೂ ಗೊತ್ತಾಗ್ತದ ನೋಡಿ.
ಪ್ರಮೀಳಾ ಅಂತ ಬರ್ತಾ ಇದೆ ಸರ್.
ಎಷ್ಟು ವರ್ಷಗಳ ಹಿಂದೆ ಆ ಹುಡುಗಿ ಇದ್ದಿರ್ಬೋದು?
ಹಾ ಸರ್.
ಎಷ್ಟು ವರ್ಷಗಳ ಹಿಂದೆ ಇರ್ಬೋದು ಇವತ್ತಿನಿಂದ? ಯಾವ ತರ ಬಟ್ಟೆ ಹಾಕೊಂಡಿದ್ದಾಳೆ ಹುಡುಗಿ?
ಲಂಗ ಬ್ಲೌಸ್ ಹಾಕೊಂಡಿದ್ದಾರೆ ಸರ್.
ಎಷ್ಟು ವರ್ಷ ಇರ್ಬೋದು ಹುಡುಗಿಗೆ?
ಅವ್ರಿಗೊಂದ್ 7-8 ವರ್ಷ ಇರ್ಬೋದು ಸರ್.
ಆ ಹುಡುಗಿ ಮುಂದೆ ಏನಾದ್ಲು ನೋಡಿ. ಆ ಹುಡುಗಿ ಜೀವನದಲ್ಲಿ ಏನ್ ನಡೀತ ನೋಡಿ.
ಗೊತ್ತಾಗ್ತಾ ಇಲ್ಲ ಸರ್.
ಆಳವಾಗಿ ಅದನ್ನೇ ಯೋಚನೆ ಮಾಡ್ತಾ ಇರಿ. ಹಾಗೆ ಆ ಹುಡುಗಿಯ ಜೀವನದಲ್ಲಿ ನಡೆದ ಏನಾದರೂ ಘಟನೆಗಳು ನೆನಪಿಗೆ ಬರ್ತದ ನೋಡಿ. ಅವಳು ದೊಡ್ಡಕ್ಕಾದ್ಮೇಲೆ ಏನಾದ್ಲು ನೋಡಿ. ಹುಡುಗಿಯ ಸುತ್ತಮುತ್ತ ಯಾರಾದರೂ ಕಾಣಿಸ್ತಾ ಇದ್ದಾರಾ? ಆ ಹುಡುಗಿ ದೊಡ್ಡವಳಾದ್ಮೇಲೆ ಏನಾದ್ಲು, ಅಥವಾ ಏನಾದ್ರೂ ಆ ಹುಡುಗಿ ಜೀವನದಲ್ಲಿ ಏನಾದ್ರೂ ನಡೀತಾ? ಹಾಗೆ ಸ್ವಲ್ಪ ದೀರ್ಘವಾಗಿ ಆ ಹುಡುಗಿಯನ್ನೇ ಯೋಚನೆ ಮಾಡಿ, ಗೊತ್ತಾಗುತ್ತೆ, ಎಲ್ಲ ಗೊತ್ತಾಗ್ತದೆ ನೋಡಿ.
ದೇವಸ್ಥಾನದಲ್ಲಿ ಅವಳ ಮದ್ವೆ ಆಗ್ತಿದೆ ಸರ್.
Very good. ಅವಳ ಮದುವೆ ಆಗ್ತಾ ಇದೆ. ಅವಳ ದಾಂಪತ್ಯ ಜೀವನ ಹೇಗಿತ್ತು ನೋಡಿ. ಅವಳ ಗಂಡ ಹೇಗಿದ್ದಾರೆ, ಅವಳಿಗೆ ಎಷ್ಟು ಜನ ಮಕ್ಕಳಾದ್ರು ಗೊತ್ತಾಗುತ್ತಾ ನೋಡಿ. ಮುಂದೆ ಹೇಗಿತ್ತು ಅವಳ ಜೀವನ? ಎಷ್ಟು ಜನ ಮಕ್ಕಳಿದ್ರು ನೋಡಿ.
ಇಬ್ರು ಮಕ್ಳು ಸರ್, ಒಂದ್ ಹೆಣ್ಣು ಒಂದ್ ಗಂಡು.
Very good. ಅವಳ ದಾಂಪತ್ಯ ಜೀವನ ಹೇಗಿತ್ತು? ಚೆನ್ನಾಗಿತ್ತಾ ಅಥವಾ ಏನಾದ್ರೂ ಘಟನೆಗಳು ನಡೀತಾ ನೋಡಿ.
ಗೊತ್ತಾಗ್ತಲ್ಲ ಸರ್.
ಸ್ವಲ್ಪ ನೋಡಿ, ದೀರ್ಘವಾಗಿ ಗಮನಿಸಿ, ಗೊತ್ತಾಗ್ತದೆ. ಅವಳ ಜೀವನದಲ್ಲಿ ಏನಾದರೂ ಘಟನೆಗಳು ನಡೀತಾ, ಮುಂದಿನ ಜೀವನ ಅವಳದ್ದು ಜೀವನ ಹೇಗಿತ್ತು ಅನ್ನೋದನ್ನ ಗಮನಿಸಿ. ಎಷ್ಟು ವರ್ಷ ಅವಳು ಬದುಕಿದ್ಲು ಗೊತ್ತಾಗ್ತದ ನೋಡಿ. ಗಂಡ ಹೆಂಡತಿ ಹೇಗಿದ್ರು ಅದನ್ನ ನೋಡಿ ಸ್ವಲ್ಪ.
ಸರ್, ಒಂದ್ ಬಾವಿ ಇದೆ, ಏನೋ ಎಲ್ಲರೂ ಅಲ್ಲೇ ಹೋಗಿ ಬಿದ್ದಿರೋ ತರ ಬರ್ತಾ ಇದೆ.
ಯಾರು ಬಿದ್ದಿದ್ದಾರೆ ನೋಡಿ?
ಎಲ್ಲರೂ ಉಷ್ಟರು, ಮಕ್ಕಳ ಸಮೇತ, ಗಂಡ ಹೆಂಡತಿ ಮಕ್ಕಳು ಎಲ್ಲರೂ.
Okay, very good. ಯಾಕೆ ಅವರು ಅಂತ ಏನು ಕಾರಣ ನೋಡಿ? ಏನು ಕಾರಣ ಇರ್ಬೋದು ನೋಡಿ?
ಏನು ದುಃಖ ನಿರಾಶೆ ಅಂತ ಬರ್ತಾ ಇದೆ ಸರ್.
ಯಾಕೆ ಅವರಿಗೆ ಆತರ ಬಂತು ದುಃಖ, ನಿರಾಶೆ? ಏನು ಅಂತ ಘಟನೆ ಏನ್ ನಡೀತು?
ಬಡತನ ಅಂತ ಬರ್ತಾ ಇದೆ ಸರ್.
Very good. ಆ ಜನ್ಮದಲ್ಲಿ ಇದ್ರಲ್ವಾ? ಓಕೆ, ಅವರೆಲ್ಲರೂ ಸತ್ತೋದ್ರ ಏನು ನೋಡಿ? ನೀವು ಆ ದೇಹದಿಂದ ಹೊರಗಡೆ ಬಂದ್ರಲ್ವಾ? ಆತ್ಮ ಸಾವಾದ ಕೂಡಲೇ ಆ ದೇಹವನ್ನು ಬಿಟ್ಟು ಆತ್ಮ ಹೊರಗಡೆ ಬರ್ತದಲ್ವ?
ಹ್ಮ್. ಹ್ಮ್.
ಹೊರಗಡೆ ಬಂದು ಆ ದೇಹ ನೋಡ್ತಾ ಇದ್ದೀರಿ.
ಹ್ಮ್.
ಅವಾಗ ಆತ್ಮಕ್ಕೆ ಏನ್ ಅನ್ನಿಸ್ತಾ ಇದೆ ನೋಡಿ?
ಆ ಸತ್ತಿರುವ ದೇಹ ಕಾಣಿಸ್ತಾ ಇದೆ ಅಲ್ವಾ? ಆತ್ಮ ಹೊರಗಡೆ ಬಂದಿದೆ. ಆ ಆತ್ಮ ತನ್ನ ಸತ್ತಿರುವ ದೇಹವನ್ನು ನೋಡ್ತಾ ಇದೆ. ಏನ್ ಅನ್ನಿಸ್ತಾ ಇದೆ ಅದಕ್ಕೆ?
ನಗ್ತಾ ಇದೆ ಸರ್ ಅದು.
ಏನಾಗ್ತಾ ಇದೆ?
ನಗ್ತಾ ಇದೆ.
ಯಾಕೆ ನಗ್ತಾ ಇದೆ ನೋಡಿ. ಏನು ನಗ್ಲಿಕ್ಕೆ ಕಾರಣ ಏನು ನೋಡಿ.
ಗೊತ್ತಾಗ್ತಾ ಇಲ್ಲ ಸರ್.
ಆ ಆತ್ಮಕ್ಕೆ ಏನಾದ್ರೂ ದುಃಖ, ನಿರಾಶೆ, ಅಸಮಾಧಾನ ಏನಾದ್ರೂ ಕಾಣಿಸ್ತಾ ಇದೆಯಾ ನೋಡಿ. ಹಾಗೆಲ್ಲ ಆಯ್ತಲ್ವಾ ಇನ್ಸಿಡೆಂಟ್, ಅದ್ರ ಬಗ್ಗೆ ಅದಕ್ಕೆ ಏನಾದ್ರೂ ಅಸಮಾಧಾನ ಇದೆಯಾ ನೋಡಿ.
ದುಃಖ ಇದೆ ಸರ್.
ಓಕೆ, ಏನು ದುಃಖ, ಯಾಕೆ ದುಃಖ?
ಗೊತ್ತಾಗ್ತಿಲ್ಲ ಸರ್.
ಓಕೆ, ಅಲ್ಲಿ ಸತ್ತೋಗಿದೆಯಲ್ವ ದೇಹ, ಅದನ್ನೆಲ್ಲ ಬೆಂಕಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ, ಸಂಸ್ಕಾರ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮಲ್ಲಿ ಆ ಆತ್ಮದ ಒಳಗೆ ಏನಿದೆ ಅಲ್ವಾ, ದುಃಖ, ನಿರಾಶೆ, ಅಸಮಾಧಾನ, ಅತೃಪ್ತಿ, ಹೀಗೆ ಆಗ್ಬಿಡ್ತು ಅನ್ನುವ ಅದರ ಅಸಮಾಧಾನ, ಅದೆಲ್ಲವನ್ನು ಆ ಬೆಂಕಿಗೆ ರಿಲೀಸ್ ಮಾಡಿಬಿಡಿ. ಯಾವುದು ಇಟ್ಕೊಳ್ಬಾರ್ದು. ಅದು ಆ ಜೀವನದನ್ನ ಹೇಗೆ ದೇಹವನ್ನು ಅಲ್ಲೇ ಬಿಟ್ಟು ಬಂದ್ರು ಹಾಗೆ ಆ ಎಮೋಷನ್ಸು ಕೂಡ ಅಲ್ಲೇ ಬಿಟ್ಟು ಬರಬೇಕು, ಆಯ್ತಾ? ಆ ಎಲ್ಲ ದುಃಖವನ್ನೆಲ್ಲ ರಿಲೀಸ್ ಮಾಡಿ ಆ ಬೆಂಕಿಗೆ ಹೋಗ್ತಾ ಇದೆ. ನೀವು ಅನ್ಕೊಂಡ್ರೆ ಸಾಕು, ಅದೆಲ್ಲ ಆ ಬೆಂಕಿಗೆ ಹೋಗಿ ಸಂಪೂರ್ಣ ಕ್ಲಿಯರ್ ಆಗ್ತದೆ, ಆಯ್ತಾ? ಆ ಜೀವನದಲ್ಲಿ ನಡೆದ ಎಲ್ಲ ಘಟನೆಗಳು, ಕೆಟ್ಟ ಕೆಟ್ಟ ದುರ್ಘಟನೆಗಳೇನಿದೆ, ಅದರ ದುಃಖ ಏನಿದೆ, ಅಸಮಾಧಾನ, ಬಡತನ, ಅತೃಪ್ತಿ, ನಿರಾಶೆ, ಇದೆಲ್ಲವನ್ನು ಆ ಬೆಂಕಿಗೆ ರಿಲೀಸ್ ಮಾಡಿ ಎಲ್ಲ ನಿಮ್ಮ ದೇಹದಿಂದ ಹೊರಗಡೆ ಹೋಗ್ತಾ ಇದೆ. ಎಲ್ಲ ಕ್ಲಿಯರ್ ಆಗ್ತಾ ಇದೆ. ಮನಸ್ಸು ಹಗೂರ ಆಗ್ತಾ ಇದೆ. ಮನಸ್ಸಿನಲ್ಲಿ ಏನೋ ಒಂಥರ ಆನಂದ ತುಂಬ್ತಾ ಇದೆ. ಬ್ಲಾಕೇಜ್, ಆ ಎಲ್ಲ ದುಃಖ ಎಲ್ಲ ಆ ಬೆಂಕಿಗೆ ಹೋಗಿ ರಿಲೀಸ್ ಆಗ್ತಾ ಇದೆ. ಎಲ್ಲ ರಿಲೀಸ್ ಆಗ್ತಾ ಇದೆ, ರಿಲೀಸ್ ಆಗ್ತಾ ಇದೆ, ಎಲ್ಲ ರಿಲೀಸ್ ಆಗ್ತಿದೆ. Very good, very good. ಮನಸ್ಸು ಹಗೂರ ಅನ್ನಿಸ್ತಾ ಇದೆ, ಹಗೂರಾಗಿದೆ, ಹಗೂರಾಗಿದೆ. ಏನ್ ಅನ್ನಿಸ್ತಾ ಇದೆ ಇವಾಗ?
ಹಗುರ ಅನಿಸ್ತಾ ಇದೆ ಸರ್.
Very good. ನಿಮ್ಮ ಜೊತೆಗೆ ಅವರೆಲ್ಲ ಸತ್ತೋದ್ರಲ್ವಾ, ಅವರೆಲ್ಲ ಏನಾಗಿದ್ದಾರೆ ನೋಡಿ, ಕಾಣಿಸ್ತಾ ಇದ್ದಾರಾ ನೋಡಿ.
ಕಾಣಿಸ್ತಾ ಇದ್ದಾರಾ?
ಹಾ ಸರ್.
ಓಕೆ, ಏನ್ ಹೇಳ್ತಾ ಇದ್ದಾರೆ ಅವರು? ಅವರಲ್ಲಿ ಏನು ಭಾವನೆ ಇದೆ? ನಿಮಗೇನಾದ್ರೂ ಹೇಳ್ತಾ ಇದ್ದಾರಾ ನೋಡಿ.
ಹ್ಮ್, ಇಲ್ಲ ಸರ್.
Very good. ನೀವು ಅವ್ರಿಗೆ ಹೇಳಿ, ನಿಮಗೂ ಏನಾದ್ರೂ ದುಃಖ, ಅಸಮಾಧಾನ, ನಿರಾಶೆ ಜೀವನದ್ದು ಇದ್ರೆ ಅದೆಲ್ಲವನ್ನು ಕೂಡ ಅವರ ದೇಹವನ್ನ ಸುಡ್ತಾ ಇದ್ದಾರಲ್ಲ, ಸೊ ಅದಕ್ಕೆ ರಿಲೀಸ್ ಮಾಡಿಬಿಡಿ ಅಂತ ಹೇಳಿ ಅವರು ಕೂಡ ರಿಲೀಸ್ ಮಾಡ್ತಾರೆ. ಆಯ್ತಾ? ಅವರಿಗೆಲ್ಲ ಹೇಳಿ ರಿಲೀಸ್ ಮಾಡಿಸಿ. ಎಲ್ಲರೂ ಆ ಬೆಂಕಿಗೆ ಆ ದುಃಖವನ್ನ, ಅಸಮಾಧಾನ, ಅತೃಪ್ತಿಯನ್ನ, ಸಾವಿನ ನೋವನ್ನ ಎಲ್ಲ ರಿಲೀಸ್ ಮಾಡ್ತಾ ಇದ್ದಾರೆ.
ಓಕೆ.
ಎಲ್ಲ ಆ ಬೆಂಕಿಗೆ ಹೋಗಿ ಬೀಳ್ತಾ ಇದೆ. Very good. ಈಗ ನಿಮ್ಮ ಸುತ್ತಲೂ ಕೆಲವು ದೈವಿ ಶಕ್ತಿಗಳು, ಡಿವೈನ್ ಎನರ್ಜಿಗಳು ನಿಂತಿದ್ದಾರೆ. ಗುರು ಶಕ್ತಿಗಳು, ಡಿವೈನ್ ಎನರ್ಜಿ ಯಾರ್ಯಾರು ಕಾಣಿಸ್ತಾರೆ ನೋಡಿ, ದೈವ ಶಕ್ತಿಗಳು.
ಪತ್ರಿಜಿಯವರು ಮತ್ತೆ ಮಹಾವತಾರ್ ಬಾಬಾಜಿ,
Very good. Very good.
Krishna,
Very good.
ನೀವು ಕಾಣಿಸ್ತಾ ಇದ್ದೀರಾ.
Very good.
ಶಿವನು ಕಾಣಿಸ್ತಾನೆ.
Very good. ಮತ್ತೆ ಅವರಿಗೆಲ್ಲ ಒಂದೊಳ್ಳೆ ನಮಸ್ಕಾರವನ್ನು ಮಾಡಿ ಕೃತಜ್ಞತೆಗಳನ್ನು ತಿಳಿಸಿ. ನೀವೀಗ ಉನ್ನತ ಲೋಕಕ್ಕೆ, ಮೇಲ್ಗಡೆ ಮೇಲಿನ ಲೋಕಕ್ಕೆ ಹೋಗ್ತಾ ಇದ್ದೀರಿ. ಅಲ್ಲಿ ಯಾವ ಲೋಕವನ್ನು ಹೋಗಿ ನೀವು ಸೇರಿದ್ರಿ? ಯಾವ ಲೋಕವನ್ನ ತಲುಪಿದ್ರಿ ನೋಡಿ ಸ್ವಲ್ಪ.
ಗೊತ್ತಾಗ್ತಲ್ಲ ಸರ್.
ಓಕೆ. ಓಕೆ, ಮುಂದೆ ನೆಕ್ಸ್ಟ್ ಯಾವ ಜನ್ಮ ತಗೊಂಡ್ರಿ ನೋಡಿ.
ಪದೇ ಪದೇ ಮಂಗ ಕಾಣಿಸ್ತಿದೆ ಸರ್.
ಓಕೆ, ಆ ಮಂಗನ ಜನ್ಮ ತಗೊಂಡ್ರ ನೋಡಿ.
ಹಾ ಸರ್.
ಆ ಕೋತಿ ಜನ್ಮ ತಗೊಂಡ್ರ ನೋಡಿ.
ಹ್ಮ್ ಸರ್.
ಆ ಕೋತಿಯ ಜನ್ಮ ಆದ್ಮೇಲೆ ನೆಕ್ಸ್ಟ್ ಯಾವ ಜನ್ಮ ತಗೊಂಡ್ರಿ ನೋಡಿ.
ಒಂದ್ ಕಾಫಿ ಎಸ್ಟೇಟ್ ಕಾಣ್ತಾ ಇದೆ ಸರ್. ಕಾಫಿ ಎಸ್ಟೇಟ್ ಅಲ್ಲಿ ಒಬ್ಳು 18 ವರ್ಷದ ಹುಡುಗಿ ಕಾಣ್ತಾ ಇದ್ದಾಳೆ.
Very good, very good. ಯಾವ ಬಟ್ಟೆ ಹಾಕೊಂಡಿದ್ದಾಳೆ ನೋಡಿ ಹುಡುಗಿ.
ಅದು ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ದಾಳೆ ಸರ್. ಅದು ಇದೇ ಇರುತ್ತಲ್ವಾ, ಸೊ ಲಮಾಣಿಯರು ಹಾಕೋತಾರಲ್ಲ ಆತರ ಹಾಕೊಂಡು ಅಲ್ಲಿ ಕಾಫಿ ಎಸ್ಟೇಟ್ ಅಲ್ಲಿ ಫೋಟೋ ಶೂಟ್ ಮಾಡಿಸ್ಕೊಂಡ್ ತರ ಕಾಣಿಸ್ತಿದೆ.
Very good. ಆಕೆ ಆ ಹುಡುಗಿಯ ಮನೆಗೆ ಹೋಗಿ ಅವ್ರ ತಂದೆ ತಾಯಿ ಯಾರು, ಎಲ್ಲಿದ್ದಾರೆ ಗೊತ್ತಾಗ್ತದೆ ನೋಡಿ. ಅವಳ ಹೆಸರು ಗೊತ್ತಾಗ್ತದ ನೋಡಿ.
ರಾಧಾ ಅಂತ ಸರ್.
ಯಾವ ಭಾಷೆ ಮಾತಾಡ್ತಾ ಇದ್ದಾಳೆ?
ಗೊತ್ತಾಗ್ತಿಲ್ಲ ಸರ್ ನನ್ಗೆ.
ಹ್ಮ್.
ಗೊತ್ತಾಗ್ತಾ ಇಲ್ಲ.
ಆ ಹುಡುಗಿಯ ಮನೆಯನ್ನು ನೋಡಿ.
ದೊಡ್ಡದಾದ ಮನೆ ಇದೆ ಸರ್, ಬಿಲ್ಡಿಂಗು. ಅವ್ರ ತಂದೆ ತಾಯಿ ಕಾಣಿಸ್ತಾ ಇದ್ದಾರೆ. ಮನೆ ತುಂಬೆಲ್ಲ ಹಚ್ಚ ಹಸಿರು ಗಾರ್ಡನ್ ಇದೆ.
Very good.
ಒಳಗಡೆ ಎಲ್ಲಾರು ಕೆಲಸ ಮಾಡ್ತಾರ ಇದೆ, ಆಳು ಕಾಳುಗಳೆಲ್ಲ ಕೆಲಸ ಮಾಡೋ ತರ ಇದೆ ಸರ್.
Very good.
ಅವಳಿಗೆ ಮದುವೆ ಆಯ್ತಾ ನೋಡಿ.
ಏನೋ ಲವ್ ಮ್ಯಾರೇಜ್ ಅಂತ ಬಂತು sir. Hello, hello sir. Hello.
Very good.